Hi friends, good morning, welcome back to my YouTube channel. ಇವತ್ತು ನಾನು ನಿಮಗೆ ಉದ್ದಿನ ಕಾಳು ಯಾವ ರೀತಿ ಬೇಯಿಸೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಹೆಲ್ತಿ ಫುಡ್ ಇದು, ಆರೋಗ್ಯಕ್ಕೆ ತುಂಬಾ ಲಾಭ ಇದೆ ಇದನ್ನು ಸೇವನೆ ಮಾಡೋದ್ರಿಂದ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ವಿಸಿಟ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೋ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಕಂಟಿನ್ಯೂ ಮಾಡೋಣ, ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಉದ್ದಿನ ಕಾಳು ಇದನ್ನು ಯಾವ ರೀತಿ ಬೇಯಿಸೋದು ಅಂತ ನಾನು ತೋರಿಸ್ತೀನಿ ನಿಮಗೆ. 2 ಗ್ಲಾಸ್ ತೊಗೊಂಡಿದ್ದೀನಿ ನಾನು ಉದ್ದಿನ ಕಾಳು. ಇಲ್ಲೊಂದು ಗ್ಲಾಸ್, ಇದೊಂದು ಗ್ಲಾಸ್. ಈಗ 2 ಗ್ಲಾಸ್ನೂ ನೀಟಾಗಿ 2-3 ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. 2 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಈಗ ನೀಟಾಗಿ ವಾಶ್ ಮಾಡ್ಕೋತೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲಿ ಮೆಥಡಲ್ಲಿ ಬೇಯಿಸಿ. ಗೈಸ್, ಇವಾಗ ನಾನು ನೀಟಾಗಿ ಒಂದು 3 ಸಲ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಈ ಗ್ಲಾಸಲ್ಲೇ 4 ಗ್ಲಾಸ್ ನೀರು ಹಾಕೋಣ. ಇದು 4 ಗ್ಲಾಸ್ ಹಿಡಿತದೆ ಈ ತಪ್ಪಲೆ. ಈ 4 ಗ್ಲಾಸ್ ನೀರು ಹಾಕ್ತಾಯಿದೆ. ಈಗ ಫ್ರೆಂಡ್ಸ್, ಇದಕ್ಕೆ ಇದನ್ನೇನೂ ಹಾಕೋದು ಬೇಡ. ಇದನ್ನು ಹೀಗೆ ಕ್ಯಾಪ್ ಹಾಕ್ಬಿಟ್ಟು 4 ವಿಷಲ್ ತೊಗೊಳ್ಳೋಣ. ಗೈಸ್, ಇದಕ್ಕೆ ಉಪ್ಪು ಏನೂ ಹಾಕ್ಬಾರ್ದು, ಇದಕ್ಕೆ ಬರೀ ನೀರು ಹಾಕ್ಬಿಟ್ಟು 4 ವಿಷಲ್ ತೊಗೋಬೇಕು. ಈಗ ಇಷ್ಟಿದೆ, ಬೆಂದ ಮೇಲೆ ಇದು ಅಳ್ಳುತ್ತೆ. ಇದು ಋತುಮತಿಯರಿಗೆ ತುಂಬಾ ಒಳ್ಳೆಯದು. ಈಗೆಲ್ಲ ಈಗಿನ ಕಾಲದ ಮಕ್ಕಳೆಲ್ಲ 11 ವರ್ಷಕ್ಕೆ ಮೆಚೂರ್ಡ್ ಆಗಿಬಿಡ್ತಾರೆ. ಅವ್ರಿಗೆ ಬೆಳಗ್ಗೆ ಟಿಫನ್ ಯಾವುದೇ ಕಾರಣಕ್ಕೂ ಕೊಡಬೇಡಿ ಫ್ರೆಂಡ್ಸ್. ಟಿಫನೇ ಕೊಡದಂತೆ ಇದನ್ನೇ ಬೆಳಗ್ಗೆ ಟೈಮ್ ಬೇಯಿಸಿ 5 ಗಂಟೆಗೆ ಸ್ನಾನ ಮಾಡಿಸ್ಬಿಟ್ಟು ಇದನ್ನೇ ಕೊಡ್ತಾ ಬಂದರೆ ತುಂಬಾ ಈಗ 20, 30, 35 ಆವಾಗೆಲ್ಲ ಆದಮೇಲೆ ಬರೋ ನಡ ನೋವು, ಸೊಂಟ ನೋವು, ಬೆನ್ನೋವು ಎಲ್ಲದಕ್ಕೂ ಸೊಲ್ಯೂಷನ್ ಇದೆ ಇದು. ತುಂಬ ಒಳ್ಳೆಯದು. ಆಗಿನ ಕಾಲದವರು ತಿಂಡಿನೇ ಕೊಡ್ತಿರ್ಲಿಲ್ಲ, ಉದ್ದಿನ ಕಾಳನ್ನ ಬೆಳಗ್ಗೆ ಎದ್ದ ತಕ್ಷಣ ಬೇಯಿಸ್ಬಿಟ್ಟು ಬೇಡ ಅಂದರೂ ತಿನ್ನಿಸ್ತಿದ್ರು. ಜಾಸ್ತಿ ತಿನ್ನಲ್ಲ ಅಲ್ವಾ ಈಗಿನ ಮಕ್ಕಳು, ಸ್ವಲ್ಪ ತಿನ್ನಲಿ. ಈ ರೀತಿ ಬೇಯಿಸ್ಬಿಟ್ಟು ಇದಕ್ಕೆ ಕೊಬ್ಬರಿ ಮತ್ತು ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ತಿನ್ನೋದಷ್ಟೇ ಫ್ರೆಂಡ್ಸ್. ಆದರೆ ತುಂಬಾ ಚೆನ್ನಾಗಿರುತ್ತೆ. ಋತುಮತಿಯರಿಗೆ ಕೊಡೋದಾದರೆ ರಾತ್ರಿ ಟೈಮು ಬೇಯಿಸಿಟ್ಬಿಡಿ ಇದನ್ನು. ಕಾಳನ್ನ ಹಿಂಗೆ ಬೇಯಿಸಿ ವಿಸಲ್ ಕೂಗಿಸ್ಬಿಟ್ಟು 4 ವಿಷಲ್ ಇಟ್ಬಿಡಿ. ಬೆಳಗ್ಗೆಗೆ ಕೊಬ್ಬರಿನೂ ಬೆಲ್ಲನೂ ಬೆರೆಸ್ಬಿಟ್ಟು ತಿಂತಾಯಿದ್ರೆ ಇನ್ನೂ ಒಂದು ತುತ್ತು ಹೋಗುತ್ತೆ, ಇನ್ನೂ ಒಂಚೂರು ತಿನ್ನೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ, ಇದು ವಯಸ್ಸಾದವರು ತಿನ್ಬೋದು, ಮಕ್ಕಳು ತಿನ್ಬೋದು, ಪ್ರತಿಯೊಬ್ಬರು ತಿನ್ಬೋದು, ಎಲ್ಲರಿಗೂ ಹೆಲ್ತಿ. ಆಗಿನವ್ರಿಗಂತೂ ತುಂಬಾ ಇಷ್ಟ. ಅದಕ್ಕೆ ಆಗಿನ ಕಾಲದವರು 80 ವರ್ಷ ಆದರೂ ನಡ ಅಷ್ಟೊಂದು ಶಕ್ತಿ ಇದೆ, ಅವರೆಲ್ಲ ಇದೆಲ್ಲ ತಿಂದಿದ್ದಾರೆ. ಈಗಿನವರು ಪಿಜ್ಜಾ ಬರ್ಗರ್ ಅಂತ ತಿನ್ಕೊಂಡು ಇವೆಲ್ಲ ಮರ್ತೇ ಹೋಯ್ತು ಫ್ರೆಂಡ್ಸ್. ಆದರೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದು 4 ವಿಷಲ್ ಆಗಲಿ, ಆಮೇಲೆ ಇದಕ್ಕೆ ನಾನು ಏನು ಮಿಕ್ಸ್ ಮಾಡೋದು ಅಂತ ತೋರಿಸ್ತೀನಿ. ಉಪ್ಪೇನು ಹಾಕೋಂಗಿಲ್ಲ, ಹೀಗೆ ಕ್ಯಾಪ್ ಹಾಕ್ಬಿಡೋಣ. ಹೀಗೆ ಕ್ಯಾಪ್ ಹಾಕ್ಬಿಟ್ಟು ನಾನು 4 ವಿಷಲ್ ತಗೋತಾ ಇದ್ದೀನಿ.
ಫ್ರೆಂಡ್ಸ್, ಈಗ 3 ವಿಸಲ್ ಆಗಿದೆ, 4 ವಿಸಲ್ ಆಗಿದೆ, 4 ವಿಸಲ್ ಹೇಳಿದ್ದೆ, 4 ವಿಸಲ್ ಆಗಿದೆ. ಈಗ ಹೋಗೈತೆ ನೋಡೋಣ ಹೆಂಗೆ ಬೆಂದೈತೆ ಅಂತ ತೋರಿಸ್ತೀನಿ. ಓಪನ್ ಮಾಡ್ತಾಯಿದ್ದೀನಿ. ವಾವ್, ನೋಡಿ ಫ್ರೆಂಡ್ಸ್, ಏನು ಸಖತ್ತಾಗಿ ಬೆಂದಿದೆ. 4 ವಿಸಲ್ ಬೇಯಿಸ್ಬಿಟ್ರೆ ಕರೆಕ್ಟಾಗಿ ಬೆಂದಿರುತ್ತೆ. ಇದನ್ನೇ ನೆನೆ ಹಾಕೋ ಅವಶ್ಯಕತೆ ಇಲ್ಲ. ಕಾಳೆಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ಈಗ ಇದನ್ನು ಹೇಗೆ ಮಿಕ್ಸ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಈಗ ಫ್ರೆಂಡ್ಸ್, ಇವಾಗ ಇದರಲ್ಲಿ ನಾನು ಫುಲ್ ಎಲ್ಲ ಬೆರೆಸ್ತೀನಿ. ಅಂದರೆ ಎಲ್ಲ ಬರೋ ಸಂಜೆ ಆಗುತ್ತೆ. ಇವಾಗ ಎಷ್ಟು ಬೇಕು ಅಷ್ಟನ್ನು ನಿಮ್ಮ ವೀಡಿಯೋಗೆ ಎಷ್ಟು ಬೇಕು ಅಷ್ಟನ್ನು ತೋರಿಸ್ತಾ ಇದ್ದೀನಿ. ನಾನು ಈ ಫುಲ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕೊಬ್ಬರಿ ಬೆಲ್ಲದ ಜೊತೆ ಎಲ್ಲರೂ ನಮ್ಮ ಮನೇಲಿ ಆರಿಸಿಟ್ಟಿದ್ದೀವಿ, ಆರಿಸಿಟ್ಟು ಒಂದೊಂದು ಬೌಲ್ಗೆ ಹಾಕಿ ತಿಂತಾ ಇರೋದೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಅದು ಹಾಕಿದ್ದೀನಿ ನಾನು. ಈಗ ಇಷ್ಟು ಹಾಕಿದ್ದೀನಿ ನೋಡಿ. ಈಗ ಇದಕ್ಕೆ ನಾನು ಕೊಬ್ಬರಿ ಮತ್ತು ಬೆಲ್ಲ ಅದಕ್ಕೆ ಎಷ್ಟು ಬೇಕು ಅಷ್ಟನ್ನು ಬೆರೆಸ್ತೀನಿ. ಈಗ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಫ್ರೆಂಡ್ಸ್. ಇವಾಗ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವೀಟ್ ಮೀಡಿಯಮ್ ಆಗಿ ಹಾಕೊಳ್ಳಿ, ಆಮೇಲೆ ಸ್ವೀಟ್ ಜಾಸ್ತಿ ಆಗೋಗುತ್ತೆ. ಕೊಬ್ಬರಿ ಮಾತ್ರ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಇಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ ಇದಕ್ಕೆ. ಇವಾಗ ಇದನ್ನೆಲ್ಲ ನಾನು ಸೋರಾಕ್ಬಿಟ್ಟು, ಸೊಪ್ಪು ಸೋರು ಹಾಕ್ತೀವಲ್ಲ ಅದರಲ್ಲಿ ಸೋರಾಕ್ಬಿಟ್ಟು ಎಲ್ಲ ಫುಲ್ಲು ಇದೇ ರೀತಿ ಕೊಬ್ಬರಿ ಮತ್ತು ಬೆಲ್ಲನ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇಟ್ಬಿಡ್ತೀನಿ. ಆಮೇಲೆ ಎಲ್ಲರಿಗೂ ಬಂದಾಗ ಹಾಕ ತಿಂದರೆ ಎಲ್ಲ ನೆಂದಿರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ರೀತಿ ಟ್ರೈ ಮಾಡಿ, ಇದು ತುಂಬ ಒಳ್ಳೆಯದು. ಉದ್ದಿನ ಕಾಳು ಈ ಕಡೆ ನಮ್ಮ ಹಳ್ಳಿ ಕಡೆ ಮೆಚರ್ಡಾದ ಮಕ್ಳಿಗೆ 3 ತಿಂಗಳು ಕಂಪಲ್ಸರಿ ಕೊಡ್ತಾರೆ ಫ್ರೆಂಡ್ಸ್. 3 ತಿಂಗಳಂತೂ ತಿನ್ನಲೇಬೇಕು. ಅವ್ರ ಮನೇಲಿ ಅಜ್ಜಿ ತೀರಿದ್ರಂತೂ ತಿಂದೋದ್ರೆ ಬಿಡೋದೇ ಇಲ್ಲ. 3 ದಿನಕ್ಕೊಂದ್ಸಲಿನಾದರೂ ಸ್ವಲ್ಪ ಸ್ವಲ್ಪ ತಿಂಡಿ ಸ್ಕಿಪ್ ಮಾಡಿಬಿಟ್ಟು ಕೊಡ್ತಾ ಬನ್ನಿ. ಮುಂದಕ್ಕೆ ಅವ್ರಿಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತಿಂಡಿ ಕೊಡಬೇಡಿ, ತಿಂಡಿ ಬದಲು ಇದನ್ನೇ ಕೊಟ್ಬಿಟ್ಟು ಕ್ಲಾಸಿಗೆ ಕಳಿಸಿ. ಮಧ್ಯಾಹ್ನದ ಊಟ ಕೊಡಿ. ವಿಟಮಿನ್ ಬಿ ಇದೆ, ವಿಟಮಿನ್ 12 ಇದೆ, ಸಕ್ಕರೆ ಅಂಶ 0 ಇದೆ ಫ್ರೆಂಡ್ಸ್, ಪೊಟ್ಯಾಷಿಯಮ್ ಇದೆ, ಮೆಗ್ನೀಷಿಯಮ್ ಇದೆ, ಕ್ಯಾಲ್ಶಿಯಮ್ ಇದೆ. ಆಮೇಲೆ ಯಾರಿಗೆ ಮೋಷನ್ ಪ್ರಾಬ್ಲಮ್ ಇದೆಯೋ ಅಂಥವರು ಇದನ್ನು ವಾರಕ್ಕೊಂದ್ಸಲಿ ತಿಂತ ಬಂದರೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಏನು ತುಂಬಾ ಈಸಿ ಫ್ರೆಂಡ್ಸ್. 4 ವಿಷಲ್ ತೊಗೊಬಿಟ್ರೆ ಬೆಲ್ಲ ಮತ್ತು ಕೊಬ್ಬರಿ ಪ್ರಿಪೇರ್ ಮಾಡ್ಕೊಬಿಟ್ರೆ, ಕೊಬ್ಬರಿ ತುರ್ಕೊಂಡು ಬೆಲ್ಲ ತುರ್ಕೋಬೇಕು ಅನ್ನೋದೊಂದು ಸ್ವಲ್ಪ ಹಿಂಸೆ ಅಷ್ಟೇ. ಅದನ್ನು ತುರ್ಕು ಪ್ರಿಪೇರ್ ಮಾಡ್ಕೊಬಿಟ್ರೆ ಮಿಕ್ಸ್ ಮಾಡಿಬಿಟ್ಟು ತಿಂತಾ ಇರೋದೆ. ನೀವೇ ಒಂದೆರಡು ಸಲ ಮಾಡ್ಕೊಬಿಟ್ರೆ ಮಾಡ್ತಾನೆ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ರೀತಿ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ ವಿಸಿಟ್ ಮಾಡಿ, ಹೊಸೊಬ್ರಿಗೆ ಸಪೋರ್ಟ್ ಮಾಡಿ. ನಾನು ಒಬ್ಬಳೇ ಇಟ್ಕೊ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ, ಅದಕ್ಕಾದರೂ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್ ಪ್ಲೀಸ್. ಯಾರ್ಯಾರು ಈ ರೀತಿ ಕಾಳು ಬೇಯಿಸ್ಕೊ ತಿಂದಿದ್ದೀರೋ ಅವ್ರು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನೋಡಿ ಫ್ರೆಂಡ್, ನಮ್ಮ ಹಸ್ಬೆಂಡ್ ಬಂದರು, ಅದಕ್ಕೆ ಇವಾಗ ಫುಲ್ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಹಾಕೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕು ಅಷ್ಟು ಕೊಬ್ಬರಿ, ಕೊಬ್ಬರಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ತಕ್ಕಂತೆ
ಬೆಲ್ಲ ಎರಡು.
ಬೆಲ್ಲ ಈಗ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಹೀಗೆ ಬಿಟ್ಬಿಡ್ಬೋದು ಫ್ರೆಂಡ್. ಹೀಗೆ ಬಿಟ್ಬಿಟ್ಟು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಒಂದ್ಸಲಿ ನಿಮ್ಮ ಮನೇಲಿ ಮಾಡಿ ಟ್ರೈ ಮಾಡಿ. ಇದು ಸ್ವಲ್ಪ ಬೇಯಿಸಿದ್ರೆ ಜಾಸ್ತಿ ಆಗುತ್ತೆ, ಬರೀ ಅರ್ಧ ಗ್ಲಾಸ್ ಬೇಯಿಸಿ ಅದಕ್ಕೆ ಅಷ್ಟಾಗುತ್ತೆ, 4 ಜನ ತಿನ್ಬೋದು ಅಷ್ಟಾಗುತ್ತೆ. ಅಂದರೆ ನಮ್ಮನೇಲೆಲ್ಲ ಜಾಸ್ತಿ ತಿಂತಾರೆ, ಅದರಿಂದ ನಾನು ಜಾಸ್ತಿ ಬೇಯಿಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಮಾಡಿಬಿಟ್ಟು ಹೇಗೆ ಬಂತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋಲ್ಲಿ.